ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆದ ವಿಜ್ಞಾನ ವಿಷಯದಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾರ್ಯಗಳು, ಇದರ ಮೇಲೆ 6ರಿಂದ 8 ಅಂಕಗಳಿಗೆ ವಾರ್ಷಿಕ ಪರೀಕ್ಷೆಗೆ ಕೇಳ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ನೋಡೋಣ. ಕಾರ್ಯಗಳು, ಅದರಲ್ಲಿ ಮೊದಲನೇದು ವಿದ್ಯುನ್ಮಾನ ಸಾಧನಗಳ ಕಾರ್ಯಗಳನ್ನು ನೋಡೋಣ. ಅಮೀಟರ್ನ ಕಾರ್ಯ, ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಅಮೀಟರನ್ನು ಬಳಕೆ ಮಾಡಲಾಗ್ತದೆ. ವೋಲ್ಟಾಮೀಟರ್ನ ಕಾರ್ಯ, ವಿದ್ಯುತ್ ಮಂಡಲದಲ್ಲಿ ಯಾವುದೇ ಎರಡು ಬಿಂದುಗಳ ನಡುವಿನ ವಿಭವಾಂತರವನ್ನು ಅಳೆಯಲು ಬಳಸಲಾಗುತ್ತದೆ. ಪರಿವರ್ತಿತ ರೋಧ, ವಿದ್ಯುತ್ ವಿಭವಾಂತರದ ಮೂಲವನ್ನು ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಲು ಉಪಯೋಗಿಸ್ತಕ್ಕಂಥ ಉಪಕರಣ ಅದು ಪರಿವರ್ತಿತ ರೋಧ. ಇನ್ನು ರಿಯೋಸ್ಟ್ಯಾಟ್, ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ಬಳಕೆ ಮಾಡಲಾಗ್ತದೆ. ವಿದ್ಯುತ್ ಫ್ಯೂಸ್, ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹ ಮಂಡಲದ ಮೂಲಕ ಪ್ರವೇಶಿಸಿದಾಗ ಫ್ಯೂಸ್ ತಂತಿ ತಾಪ ಹೆಚ್ಚಾಗಿ ತಂತಿ ಕರಗಿ ಮಂಡಲವನ್ನು ಕಡಿತಗೊಳಿಸ್ತದೆ. ಭೂ ಸಂಪರ್ಕ ತಂತಿ, ಲೋಹದ ಮೇಲ್ಮೈ ಹೊಂದಿರತಕ್ಕಂಥ ಉಪಕರಣಕ್ಕೆ ಯಾವುದೇ ರೀತಿ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರ ಭೂಮಿಯ ವಿಭವಾಂತರಕ್ಕೆ ಸಮನಾಗ್ತದೆ ಮತ್ತು ಬಳಕೆದಾರನಿಗೆ ತೀವ್ರ ವಿದ್ಯುತ್ ಆಘಾತವಾಗುವುದಿಲ್ಲ. ಓಜೋನ್ ಪದರು, ಇದು ಸೌರ ಬೆಳಕಿನಿಂದ ಬರುವ ನೇಳಾತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ರಕ್ಷಣೆ ಮಾಡ್ತದೆ. ಮಾನವನ ಕಣ್ಣಿನ ಭಾಗಗಳು ಮತ್ತು ಕಾರ್ಯಗಳು. ಮಾನವನ ಕಣ್ಣಿನ ಭಾಗಗಳು ಮತ್ತು ಕಾರ್ಯಗಳು. ರೆಟಿನಾ ವಿದ್ಯುತ್ ಸಂವೇದಿ ಪರದೆಯಾಗಿದ್ದು ಇದರ ಮೇಲೆ ಪ್ರತಿಬಿಂಬ ಉಂಟಾಗ್ತದೆ. ವಿದ್ಯುತ್ ಸಂವೇದಿ ಪರದೆಯಾಗಿದ್ದು ಇದರ ಮೇಲೆ ಪ್ರತಿಬಿಂಬ ಉಂಟಾಗ್ತದೆ. ಕಾರ್ನಿಯಾ ಪಾರದರ್ಶಕ ಪದರವಾಗಿದ್ದು ಬೆಳಕು ಇದರ ಮೂಲಕ ಕಣ್ಣನ್ನು ಪ್ರವೇಶಿಸ್ತದೆ. ಕಣ್ಣಿನ ಪಾಪೆ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕನ್ನು ಇದು ನಿಯಂತ್ರಿಸ್ತದೆ. ಮಸೂರ ಬೆಳಕಿನ ಕಿರಣವನ್ನು ವಕ್ರೀಭವನಗೊಳಿಸುವುದು ಮತ್ತು ಕಣ್ಣಿನ ಹೊಂದಾಣಿಕೆಯನ್ನು ಉಂಟು ಮಾಡುತ್ತದೆ. ಸಿಲಿಯರಿ ಸ್ನಾಯುಗಳು ಕಣ್ಣಿನ ಮಸೂರವನ್ನು ತನ್ನ ಸ್ಥಾನದಲ್ಲಿರುವಂತೆ ಜೋಡಿಸುತ್ತದೆ.
ಸಸ್ಯ ಹಾರ್ಮೋನುಗಳ ಕಾರ್ಯ. ಸಸ್ಯ ಹಾರ್ಮೋನುಗಳು ಆಕ್ಸಿನ್, ಜಿಬ್ರಿಲಿನ್, ಸೈಟೋಕೈನಿನ್, ಅಬ್ಸಿಸಿಕ್ ಆಮ್ಲ. ಅದರಲ್ಲಿ ಆಕ್ಸಿನ್ನ ಕಾರ್ಯ ಕಾಂಡದ ತುದಿಯಲ್ಲಿ ಸ್ರವಿಸಿ ಜೀವಕೋಶವನ್ನು ಉದ್ದವಾಗಿ ಬೆಳೆಯುವಂತೆ ಮಾಡ್ತದೆ, ಕಾಂಡದ ತುದಿಯನ್ನು ಹೆಚ್ಚಿಸುತ್ತದೆ. ಜಿಬ್ರೆಲಿನ್ ಕಾಂಡದ ಬೆಳವಣಿಗೆ, ಹೂವಿನ ಬೆಳವಣಿಗೆಗೆ ಸಹಾಯಕ. ಸೈಟೋಕೈನಿನ್ ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತದೆ. ಅಬ್ಸಿಸಿಕ್ ಆಮ್ಲ ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುವ ಹಾರ್ಮೋನ್ ಅಂತ ಕರಿತೀವಿ. ಬೀಜ ಮೊಗ್ಗುಗಳು ಉದುರುವಿಕೆ, ಎಲೆಗಳ ಬಾಡುವಿಕೆಗೆ ಇದು ಕಾರಣವಾಗ್ತದೆ. ನೆಕ್ಸ್ಟ್ ಹೂವಿನ ಭಾಗಗಳ ಕಾರ್ಯ. ಕೇಸರ ಪರಾಗರೇಣುಗಳನ್ನು ಉತ್ಪತ್ತಿ ಮಾಡ್ತದೆ. ಶಲಾಕೆ ಶಲಾಕೆಯಲ್ಲಿರುವ ಅಂಡಾಶಯ ಅಂಡಾಣುಗಳನ್ನು ಉತ್ಪತ್ತಿ ಮಾಡ್ತದೆ. ಜೈಲಮ್ ನೀರು ಮತ್ತು ಲವಣಗಳ ಸಾಗಾಣಿಕೆ, ಜಲವಾಹಕ ಅಂಗಾಂಶ ಅಂತ ಇದನ್ನು ಕರೆಯಲಾಗ್ತದೆ. ಇನ್ನು ಫ್ಲೋಯಮನ್ನು ಆಹಾರವಾಹಕ ಅಂಗಾಂಶ ಅಥವಾ ಆಹಾರ ಸಾಗಾಣಿಕೆ ಮಾಡ್ತಕ್ಕಂಥದ್ದು. ಇನ್ನು ಪತ್ರರಂಧ್ರಗಳ ಕಾರ್ಯ ಏನಂದ್ರೆ, ಪತ್ರರಂಧ್ರಗಳು ಪ್ರಮುಖವಾಗಿ ಮೂರು ರೀತಿಯ ಕಾರ್ಯಗಳನ್ನು ಮಾಡ್ತದೆ. ಅನಿಲಗಳ ವಿನಿಮಯ, ಬಾಷ್ಪ ವಿಸರ್ಜನೆಯ ನಿಯಂತ್ರಣ, ನೀರಿನ ಮೇಲ್ಮುಖ ಸೆಳೆತ. ಅದರ ಬಾಷ್ಪ ವಿಸರ್ಜನೆಯ ಪ್ರಾಮುಖ್ಯತೆ ಏನು, ಅದರ ಕಾರ್ಯ ಏನಂದಾಗ ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಲವಣಗಳನ್ನು ಹೀರಿಕೆ ಮಾಡ್ಕೋದು. ಇನ್ನು ಮೇಲ್ಮುಖ ಚಲನೆ ಅಥವಾ ಬಾಷ್ಪೀಕರಣ ಸೆಳೆತ, ಸಸ್ಯದ ದೇಹದ ತಾಪದ ನಿಯಂತ್ರಣ. ಇನ್ನು ಕಾವಲು ಜೀವಕೋಶಗಳ ಕಾರ್ಯ ಪತ್ರರಂಧ್ರಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆಗೆ ಸಹಾಯವನ್ನು ಮಾಡ್ತದೆ. ನೆಕ್ಸ್ಟು ಗಂಡು ಸಂತಾನೋತ್ಪತ್ತಿಯ ಅಂಗಗಳ ಕಾರ್ಯ. ಗಂಡು ಸಂತಾನೋತ್ಪತ್ತಿ ಅಂಗಗಳ ಕಾರ್ಯ. ವೃಷಣಗಳು ವೀರ್ಯಾಣುಗಳ ಉತ್ಪಾದನೆ, ಟೆಸ್ಟೋಸ್ಟೆರಾನ್ ಹಾರ್ಮೋನ್ನ ಸ್ರವಿಕೆ. ವೀರ್ಯನಾಳ ವೀರ್ಯಾಣುಗಳ ಸಾಗಾಣಿಕೆ. ವೀರ್ಯಕೋಶಿಕೆ ಪ್ರೋಸ್ಟೇಟ್ ಗ್ರಂಥಿ ಅಂತ ಬರ್ತದೆ. ಇದು ವೀರ್ಯಾಣುಗಳನ್ನು ಪೋಷಕ ದ್ರವದ ಮೂಲಕ ಪೋಷಿಸ್ತದೆ ಹಾಗೂ ಸಾಗಾಣಿಕೆಯನ್ನು ಸುಲಭವಾಗಿಸ್ತದೆ. ಶಿಶ್ನ ವೀರ್ಯಾಣುಗಳನ್ನು ವೀರ್ಯನಾಳದ ಮೂಲಕ ಹೊರ ಹಾಕುತ್ತದೆ. ಮೂತ್ರ ವಿಸರ್ಜನಾ ನಾಳ ವೀರ್ಯಾಣು ಮತ್ತು ಮೂತ್ರಗಳೆರಡಕ್ಕೂ ಇರುವ ಸಾಮಾನ್ಯ ಮಾರ್ಗ. ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಕಾರ್ಯ. ಅಂಡಾಶಯ ಅಂಡಾಣುಗಳ ಉತ್ಪತ್ತಿ ಮತ್ತು ಈಸ್ಟ್ರೋಜನ್ ಹಾರ್ಮೋನ್ನ ಸ್ರವಿಕೆಯನ್ನು ಮಾಡ್ತದೆ. ಫೆಲೋಪಿಯನ್ ನಾಳ ಫಲಿತಗೊಂಡ ಅಂಡಾಣುಗಳನ್ನು ಗರ್ಭಕೋಶಕ್ಕೆ ಸಾಗಿಸುತ್ತದೆ. ಗರ್ಭಕೋಶ ಭ್ರೂಣಗಳ ಬೆಳವಣಿಗೆ ಸಹಕರಿಸ್ತದೆ. ಯೋನಿ ವೀರ್ಯಾಣುಗಳನ್ನು ಸ್ವೀಕರಿಸುತ್ತದೆ. ಜರಾಯು ತಾಯಿಯಿಂದ ಭ್ರೂಣಕ್ಕೆ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಸಾಗಿಸ್ತದೆ. ಭ್ರೂಣದಿಂದ ಉತ್ಪತ್ತಿಯಾದ ತ್ಯಾಜ್ಯಗಳನ್ನು ತಾಯಿಯ ರಕ್ತಕ್ಕೆ ಜರಾಯುವಿನ ಮೂಲಕ ವರ್ಗಾಯಿಸಿ ಹೊರಹಾಕುತ್ತದೆ, ಹಾಕಲಾಗುತ್ತದೆ.
ಮೆದುಳಿನ ಭಾಗಗಳ ಕಾರ್ಯ. ಮೆದುಳಿನ ಭಾಗಗಳು: ಮುಮ್ಮೆದುಳು, ಮಹಾಮಸ್ತಿಷ್ಕ, ಶ್ರವಣ, ವಾಸನೆ, ದೃಷ್ಟಿ ಕಾರ್ಯಗಳು, ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಸಂದೇಶಗಳ ಸಂಗ್ರಹ, ಜ್ಞಾಪಕ ಶಕ್ತಿ, ಬುದ್ಧಿಶಕ್ತಿ, ಕಲ್ಪನೆ, ಭಾವನೆ, ವಿವೇಚನೆ, ಇಚ್ಛಾಶಕ್ತಿ ಮತ್ತು ಪ್ರಜ್ಞೆಯ ಕೇಂದ್ರವಾಗಿದೆ. ತಲಾಮಸ್ನ ಕಾರ್ಯ ಜ್ಞಾನೇಂದ್ರಿಯಗಳ 1/4 ಜ್ಞಾನವಾಹಿನಿ ಸಂದೇಶಗಳನ್ನು ಮಹಾಮಸ್ತಿಷ್ಕಕ್ಕೆ ಕಳಿಸ್ತದೆ. ಹೈಪೋಥಲಾಮಸ್ ದೇಹದ ಉಷ್ಣತೆಯ ನಿಯಂತ್ರಣ ಮಾಡ್ತದೆ. ನೀರಿನ ಸಮತೋಲನದ ಮತ್ತು ನಿದ್ರೆ, ಅಪೇಕ್ಷೆ ಹಾಗೂ ಪಿಟ್ಯುಟರಿ ಗ್ರಂಥಿಗಳ ನಿಯಂತ್ರಣವನ್ನು ಮಾಡ್ತದೆ. ಇನ್ನು ಪಾನ್ಸ್ ಭಾಗ ಆಹಾರವನ್ನು ಅಗಿಯುವುದು, ಮುಖದ ಭಾವನೆಗಳ ನಿಯಂತ್ರಣ ಮಾಡ್ತದೆ. ಇನ್ನು ಅನುಮಸ್ತಿಷ್ಕ ಓಡುವುದು, ಜಿಗಿಯುವುದು, ಸ್ನಾಯುಗಳ ಹೊಂದಾಣಿಕೆ, ದೇಹದ ಸಮತೋಲನವನ್ನು ಮಾಡ್ತದೆ. ಇನ್ನು ಮೆಡ್ಯುಲಾ ಅಬ್ಲಾಂಗೇಟ್ ಹೃದಯ ಬಡಿತ, ರಕ್ತದ ಒತ್ತಡ, ಆಹಾರದ ಪರಿಕ್ರಮಣ ಚಲನೆ, ನುಂಗುವುದು, ವಾಂತಿಯಾಗುವುದು, ಬಾಯಲ್ಲಿ ನೀರುರುವಿಕೆ ಕಾರ್ಯವನ್ನು ಇದು ಮಾಡ್ತದೆ. ಇನ್ನು ಜೀರ್ಣಾಂಗ ವ್ಯೂಹದಲ್ಲಿನ ಗ್ರಂಥಿಗಳು, ಕಿಣ್ವಗಳು, ಅವುಗಳ ಕಾರ್ಯಗಳು. ಜೀರ್ಣಾಂಗದಲ್ಲಿನ ಗ್ರಂಥಿಗಳು ಲಾಲಾ ಗ್ರಂಥಿ, ಅಮೈಲೇಸ್, ಇದು ಏನು ಮಾಡ್ತದೆ? ಪಿಷ್ಟವನ್ನು ಸಕ್ಕರೆಯಾಗಿ ಪರಿವರ್ತನೆ ಮಾಡ್ತದೆ. ಜಠರ ಪೆಪ್ಸಿನನ್ನು ಸ್ರವಿಕೆ ಮಾಡಿದರೆ ಇದು ಪ್ರೋಟೀನನ್ನು ಜೀರ್ಣಕ್ರಿಯೆ ಮಾಡ್ತದೆ. ಇನ್ನು ಯಕೃತ ಪಿತ್ತರಸದ ಕೊಬ್ಬನ್ನು ಎಮಲ್ಸೀಕರಣ ಮಾಡ್ತದೆ. ಇನ್ನು ಮೆದುಜೀರಕಾಂಗ ಟ್ರಿಪ್ಸಿನ್ ಕಿಣ್ವವನ್ನು ಹೊಂದಿದ್ದು ಪ್ರೋಟೀನ್ನ ಜೀರ್ಣಕ್ರಿಯೆ ಮಾಡ್ತದೆ. ಇನ್ನು ಲಿಪೇಜ್ ಕಿಣ್ವ ಸಂಕೀರ್ಣ ಕೊಬ್ಬನ್ನು ಸರಳ ಕೊಬ್ಬನ್ನಾಗಿ ಪರಿವರ್ತನೆ ಮಾಡ್ತದೆ. ಇನ್ನು ಕರುಳಿನಲ್ಲಿರ್ತಕ್ಕಂಥ ಕರುಳಿನ ರಸ ಪ್ರೋಟೀನನ್ನು ಅಮೈನೋ ಆಮ್ಲವಾಗಿ ಪರಿವರ್ತನೆ ಮಾಡ್ತದೆ. ಇನ್ನು ಮಾಲ್ಟೋಸ್ ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ ಪರಿವರ್ತನೆ ಮಾಡಿದ್ರೆ, ಸುಕ್ರೋಸ್ ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ಗಳಾಗಿ ಪರಿವರ್ತನೆ ಮಾಡ್ತದೆ. ಇನ್ನು ಜೀರ್ಣಾಂಗ ವ್ಯೂಹದ ಅಂಗಗಳು, ಗ್ರಂಥಿಗಳು, ಕಾರ್ಯಗಳು. ನಾಲಿಗೆ ಲಾಲಾರಸದೊಂದಿಗೆ ಆಹಾರವನ್ನು ಮಿಶ್ರಣವಾಗಲು ಸಹಾಯವನ್ನು ಮಾಡ್ತದೆ. ಇನ್ನು ಹೈಡ್ರೋಕ್ಲೋರಿಕ್ ಆಮ್ಲ HCl pepsin ಕ್ರಿಯೆಯನ್ನು ಉತ್ತೇಜಿಸುವ ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡ್ತದೆ ಮತ್ತು ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲುತ್ತದೆ. ಲೊಳ್ಳೆ ಜಠರದ ಒಳಗೋಡೆಗಳನ್ನು ಆಮ್ಲೀಯ ಕ್ರಿಯೆಯಿಂದ ರಕ್ಷಣೆ ಮಾಡ್ತದೆ. ಸಣ್ಣ ಕರುಳು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನವಾಗುವ ಸ್ಥಳ. ಯಕೃತ ಆಮ್ಲೀಯ ಆಹಾರವನ್ನು ಕ್ಷಾರೀಯಗೊಳಿಸ್ತದೆ ಮತ್ತು ಕೊಬ್ಬಿನ ಮೇಲೆ ವರ್ತಿಸ್ತದೆ. ವಿಲೈಗಳು ಸಣ್ಣ ಕರುಳಿನಲ್ಲಿ ಕಂಡುಬರುವ ಬೆರಳಿನಂತಹ ರಚನೆಗಳು. ಇವು ಆಹಾರವನ್ನು ಹೀರಿಕೊಳ್ಳಲು ಬೇಕಾದ ಮೇಲ್ಮೈ ಪ್ರದೇಶವನ್ನು ಹೆಚ್ಚಿಸ್ತವು. ವಿಲೈಗಳ ರಕ್ತನಾಳಗಳು ಹೀರಿದ ಆಹಾರವನ್ನು ರಕ್ತವು ಪ್ರತಿಯೊಂದು ಜೀವಕೋಶಕ್ಕೂ ಸಾಗಿಸ್ತದೆ.
ಇನ್ನು ಶ್ವಾಸಾಂಗ ವ್ಯೂಹದ ಅಂಗಗಳ ಕಾರ್ಯಗಳು. ಮೂಗು. ಮೂಗಿನ ಹೊಳ್ಳೆಗಳ ಮೂಲಕ ಗಾಳಿ ಒಳಕ್ಕೆ ತೆಗೆದುಕೊಳ್ತದೆ. ಹೊಳ್ಳೆಯ ಒಳದಾರಿಯಲ್ಲಿರುವ ಸೂಕ್ಷ್ಮ ಕೂದಲುಗಳಿಂದ ಗಾಳಿಯು ಸೋಸಲ್ಪಡ್ತದೆ. ಮೃದ್ವಸ್ಥಿ ಉಂಗುರಗಳು ಗಾಳಿ ಹಾದು ಹೋಗುವ ರಚನೆಯನ್ನು ಕುಸಿಯದಂತೆ ತಡೀತದೆ. ಇನ್ನು ಗಾಳಿಗೂಡುಗಳು ಅಲ್ವಿಯೋಲೈ ಅಂತ ಕರಿತವು. ಅನಿಲಗಳ ವಿನಿಮಯ ನಡೆಸಲು ಗರಿಷ್ಠ ಮೇಲ್ಮೈಯನ್ನು ಒದಗಿಸ್ತದೆ. ಇವು ವಿಶಾಲವಾದ ವಿಶಾಲ ವ್ಯಾಪ್ತಿಯ ರಕ್ತನಾಳಗಳ ಜಾಲವನ್ನು ಹೊಂದಿವೆ. ಅನಿಲಗಳ ವಿನಿಮಯ ಕ್ರಿಯೆಯನ್ನು ನಡೆಸ್ತವು. ಇನ್ನು ವಿಸರ್ಜನಾಂಗ ಅಂಗಗಳ ಕಾರ್ಯಗಳು. ನೆಫ್ರಾನ್. ನೆಫ್ರಾನ್ ಅನ್ನೋದು ವಿಸರ್ಜನಾಂಗ ವ್ಯೂಹದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವಾಗಿದೆ. ನೈಟ್ರೋಜನ್ಯುಕ್ತ ಸಂಯುಕ್ತ ತ್ಯಾಜ್ಯಗಳ ವಿಸರ್ಜನೆ, ನೀರು ಮತ್ತು ಅಯಾನುಗಳ ಸಮತೋಲನ ಮತ್ತು ಮೂತ್ರದ ಉತ್ಪಾದನೆ ಮಾಡ್ತದೆ. ಇನ್ನು ಮೂತ್ರಪಿಂಡ ರಕ್ತವನ್ನು ಸೋಸುವುದು ಮತ್ತು ತ್ಯಾಜ್ಯ ವಸ್ತುಗಳು ಹೊರಹಾಕುವ ಕೆಲಸ ಮಾಡ್ತದೆ. ಇನ್ನು ಮೂತ್ರಕೋಶ ಮೂತ್ರದ್ವಾರದ ಮೂಲಕ ಮೂತ್ರ ವಿಸರ್ಜನೆ ಆಗುವವರೆಗೂ ಮೂತ್ರಕೋಶದಲ್ಲಿ ಸಂಗ್ರಹವಾಗ್ತದೆ. ಮೂತ್ರದ್ವಾರ ಮೂತ್ರವನ್ನು ಹೊರಹಾಕುವುದು. ಇನ್ನು ವಿಘಟಕಗಳು ಸಸ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯವನ್ನು ವಿಘಟಿಸಿ ಪರಿಸರವನ್ನು ಸ್ವಚ್ಛಗೊಳಿಸಿ ಪರಿಸರ ಸಮತೋಲನವನ್ನು ಕಾಪಾಡ್ತದೆ. ಸಾಗಾಣಿಕಾ ವ್ಯೂಹದ ಅಂಗಗಳ ಕಾರ್ಯ. ಪ್ಲಾಸ್ಮಾ ಆಹಾರ, ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ತ್ಯಾಜ್ಯಗಳನ್ನು ಕರಗಿದ ರೂಪದಲ್ಲಿ ಸಾಗಿಸ್ತದೆ. ಕೆಂಪು ರಕ್ತ ಕಣ ಆಕ್ಸಿಜನ್ ಮತ್ತು ಇಂಗಾಲ ಡೈಆಕ್ಸೈಡ್ ಸಾಗಾಣಿಕೆಯನ್ನು ಮಾಡ್ತದೆ. ಬಿಳಿ ರಕ್ತ ಕಣ ರೋಗ ನಿರೋಧಕ ಶಕ್ತಿಯನ್ನು ಉಂಟು ಮಾಡ್ತದೆ. ಕಿರುತಟ್ಟೆಗಳು ರಕ್ತ ಹೆಪ್ಪುಗಟ್ಟಲು ಸಹಾಯವನ್ನು ಮಾಡ್ತದೆ. ಉಚ್ಚ ಮತ್ತು ನೀಚ ಅಭಿಧಮನಿ ಆಕ್ಸಿಜನ್ ರಹಿತ ಮತ್ತು ಅಥವಾ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ದೇಹದ ನಾನಾ ಭಾಗಗಳಿಂದ ಹೃದಯಕ್ಕೆ ತರ್ತದೆ. ಪುಪ್ಪಸಕ ಅಭಿಧಮನಿ ಆಕ್ಸಿಜನ್ ರಹಿತ ರಕ್ತ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಕ್ಕೆ ಕೊಂಡೊಯ್ತದೆ. ಇನ್ನು ಲೋಮನಾಳಗಳು ರಕ್ತ ಮತ್ತು ಜೀವಕೋಶಗಳ ಮಧ್ಯೆ ವಸ್ತುಗಳ ವಿನಿಮಯವನ್ನು ಮಾಡ್ತದೆ. ಇನ್ನು ದುಗ್ಧರಸ ಜೀರ್ಣವಾದ ಮತ್ತು ಕರುಳಿನಿಂದ ಹೀರಲ್ಪಟ್ಟ ಕೊಬ್ಬನ್ನು ಸಾಗಿಸ್ತದೆ. ಜೀವಕೋಶದ ಅಧಿಕ ದ್ರವ ಪದಾರ್ಥಗಳನ್ನು ಮರಳಿ ರಕ್ತಕ್ಕೆ ಹರಿಯುವಂತೆ ಮಾಡ್ತದೆ. ಹೃದಯದ ಕವಾಟಗಳು ರಕ್ತವನ್ನು ಹಿಮ್ಮುಖವಾಗಿ ಹರಿಯುವಂತೆ ನಿಯಂತ್ರಣ ಮಾಡ್ತದೆ. ಸೆಪ್ಟಮ್ ಅಥವಾ ವಿಭಜಿಸುವ ಭಿತ್ತಿ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಮಿಶ್ರಣವಾಗದಂತೆ ಹೃದಯವನ್ನು ಎಡಭಾಗ ಮತ್ತು ಬಲಭಾಗಗಳಾಗಿ ವಿಭಜಿಸುತ್ತದೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾರ್ಯಗಳಿಗೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆಗೆ 6ರಿಂದ 8 ಅಂಕಗಳ ಪ್ರಶ್ನೆ ಕೇಳ್ತಕ್ಕಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.